ಎಲ್ರಿಗೂ ನಮಸ್ಕಾರ, ಎ ಎಸ್ ಪಿ ಅಕಾಡೆಮಿಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಕೆ ಎಸ್ ಮರು ಪರೀಕ್ಷೆ ವಿಚಾರದಲ್ಲಿ ಸರ್ಕಾರಕ್ಕೆ ನೀಡಿದಂತಹ ಎರಡು ದಿನಗಳ ಕಾಲ ಏನು ಗಡುವಿತ್ತಲ್ಲ ಅದು ಮುಕ್ತಾಯ ಆಗಿದೆ. ಸೊ ಅವ್ರು ಏನು ಹೇಳಿದರು, ಕೆ ಪಿ ಎಸ್ ಸಿಯಲ್ಲಿ ಮತ್ತೆ ಮತ್ತೆ ಟ್ವಿಸ್ಟ್ ಬರ್ತಾನೇ ಇದೆ. ಸೊ ಹಾಗಿದ್ರೆ ಎರಡು ದಿವಸ ಏನಾದರೂ ಬರೀ ನಾಟಕನೇ ಮಾಡಿದ್ರಾ? ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸುವಂಥ ಪ್ರಯತ್ನನೇ ಆಗಲಿಲ್ವಾ? ಕೆ ಎ ಟಿಯಿಂದ ಕೆ ಪಿ ಎಸ್ ಸಿಗೆ ಮುಖ್ಯ ಪರೀಕ್ಷೆಗೆ ತಡೆಯಾಗಿ ಒಂದು ಆಜ್ಞೆಯನ್ನು ನೀಡಿದ್ದಾರೆ. ಸೊ ಇದ್ರ ಎಲ್ಲದರ ಬಗ್ಗೆ ಇವತ್ತು ನೋಡ್ತಾ ಹೋಗೋಣ. ಹಾಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಹೊಸಬರು ಯಾರಾದರೂ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಓಕೆ, ಎಲ್ಲರೂ ಕೂಡ ಐದು ಸಾವಿರ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ಹೀಗೆ ಸಪೋರ್ಟನ್ನು ಮಾಡ್ತಾ ನಮ್ಮ ಚಾನಲ್ಗೆ ನಿಮ್ಮದು ಸಪೋರ್ಟ್ ಇರಬೇಕು ಸ್ನೇಹಿತರೆ. ಸೊ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದಿರೋ, ಐದು ಸಾವಿರ ಸಬ್ಸ್ಕ್ರೈಬ್ ಮಾಡಿದಿರೋ, ನಿಮಗೆಲ್ಲರೂ ಕೂಡ ಅನಂತ ಕೋಟಿ ಧನ್ಯವಾದಗಳು. ಓಕೆ ಸ್ನೇಹಿತರೆ, ಬನ್ನಿ ಇವಾಗ ಮುಂದಿನ ಕೆ ಎಸ್ ಈ ರಿಲೇಟೆಡ್ ನ್ಯೂಸನ್ನು ನೋಡ್ತಾ ಹೋಗೋಣ. ಏನು ಅಪ್ಡೇಟು ನೋಡಿ ಸ್ನೇಹಿತರೆ, ಈ ಎರಡು ದಿನಗಳ ಕಾಲ ಏನು ಸರ್ಕಾರ ತಗೊಂಡಿತ್ತಲ್ಲ, ಈ ಏನು ಕೆ ಪಿ ಎಸ್ ಸಿ ವಿರುದ್ಧವಾಗಿ ಕರವೇ ಅಧ್ಯಕ್ಷರು ನಾರಾಯಣಗೌಡರ ನೇತೃತ್ವದಲ್ಲಿ ಒಂದು ಭಾರಿ ಪ್ರೊಟೆಸ್ಟ್ ನಡೆದಿತ್ತು ಫ್ರೀಡಮ್ ಪಾರ್ಕಲ್ಲಿ. ಅದ್ಯಾಕೆ ಸ್ವಾಮಿ ಬರೀ ಪೀರಿಯಡ್ ಫ್ರೀಡಮ್ ಪಾರ್ಕಲ್ಲಿನೇ ನಡಿಬೇಕು? ಯಾಕೆ ನಮಗೆ ಹೋರಾಟನೇ ಹೋರಾಟ ಮಾಡುವಂಥ ಹಕ್ಕಿಲ್ವಾ? ಆರ್ಟಿಕಲಲ್ಲಿ ನೋಡ್ಬೋದು ನಾವು, ನೈನ್ಟೀನಲ್ಲಿ, ಆರ್ಟಿಕಲ್ ನೈನ್ಟೀನಲ್ಲಿ ಎಲ್ಲಿ ಬೇಕಾದ್ರೂ ಹೋರಾಟ ಮಾಡ್ಬೋದು ನಾವು. ಇಡೀ ರಾಜ್ಯಾದ್ಯಂತ, ಇಡೀ ಇಂಡಿಯಾ ಎಲ್ಲ ಕಡೆ ಹೋರಾಟ ಮಾಡ್ಬೋದು. ಬಟ್ ನಾವು ಫ್ರೀಡಮ್ ಪಾರ್ಕಿಗೆ ಯಾಕೆ ಆಯ್ಕೆ ಮಾಡ್ಕೊತೀವಿ ಸ್ನೇಹಿತರೆ? ಯಾಕೆ ನಮ್ಗೆ ಅದೊಂದಿನ ಬೇರೆ ಕಡೆ ಎಲ್ಲ ಹೋರಾಟ ಮಾಡೋಕ್ಕಾಗಲ್ವ? ಅದು ಒಂದು ಪ್ರಶ್ನೆ. Okay, no problem. ಇವಾಗ ನಾವು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ವಿ. ಸೊ ಅದಕ್ಕೆ ಫಲವಾಗಿ ಏನು ಸಿಕ್ತು ಸ್ನೇಹಿತರೆ? ಸರ್ಕಾರದಿಂದ ಎರಡು ದಿನಗಳ ಕಾಲ ಗಡುವನ್ನು ಸಿಕ್ತು. ಯಾಕೆ ಸಿಕ್ತು ಅದನ್ನು ನೀವು ಥಿಂಕ್ ಮಾಡಿ ಸ್ನೇಹಿತರೆ. ಸರ್ಕಾರ ಅಭ್ಯರ್ಥಿಗಳ ಬಾಯಿ ಮುಚ್ಚುವಂಥ ಕೆಲಸ ಮಾಡ್ತಿದೆ ಹೊರತು ಯಾವುದೇ ರೀತಿ ನ್ಯಾಯವನ್ನು ಕೊಡುವಂಥ ಪ್ರಯತ್ನನೇ ಮಾಡ್ತಿಲ್ಲ. ಹಾಗಿದ್ರೆ ಎರಡು ದಿನಗಳ ಕಾಲ ಬರೀ ನಾಟಕನೇ ಆಯಿತು. ಸರ್ಕಾರ ಬರೀ ನೀವು ಹೋರಾಟ ಮಾಡಬೇಡ್ರಪ್ಪ, ನಿಮಗೆ ನಾವು ಕೊಡ್ತೀವಿ, ಚಂದಮಾಮನ ಕತೆ ಹೇಳಿ ನಿಮಗೆ ಬಾಯಿ ಮುಚ್ಚುವಂಥ ಕೆಲಸವನ್ನು ಮಾಡ್ತಿದೆ ಹೊರತು ಅದಕ್ಕೇನೂ ಪರಿಹಾರ ಸಿಕ್ಕಿಲ್ಲ ಸ್ನೇಹಿತರೆ. ಎಸ್ ಸ್ನೇಹಿತರೆ, ನಿಜ, ಅದಕ್ಕೇನು ಪರಿಹಾರ ಸಿಕ್ಕಿಲ್ಲ. ಸೊ ಎರಡು ದಿನಗಳ ಕಾಲ ಬರೀ ನಾಟಕನೇ ಆಗೋಯ್ತಿರ್ದು, ಯಾವುದೇ ರೀತಿ ನಿಮಗೆ ಅದರ ಉತ್ತರ ಸಿಗಲಿಲ್ಲ ಸ್ನೇಹಿತರೆ. ಹಾಗಿದ್ರೆ ತುಂಬ ಜನ ಈಗ ಉತ್ತರ ಕರ್ನಾಟಕದಿಂದ ಬಂದಿರ್ತಾರೆ, ತುಂಬ ಜನ ಇವಾಗ ಹೋರಾಟಕ್ಕೋಸ್ಕರ ಎಲ್ಲೆಲ್ಲಿಂದನೂ ಬಂದಿರ್ತಾರೆ. ಇವಾಗ ಬಿಜಾಪುರ, ಧಾರವಾಡ, ಯಾದಗಿರಿ, ಕಲಬುರ್ಗಿ. ಈಗ ಒಂದು ಎಕ್ಸಾಂಪಲ್ ತೊಗೊಳ್ಳೋಣ. ಈಗ ಸಪೋಸ್ ಬಿಜಾಪುರದಿಂದ ಎಲ್ಲಿಗೆ, ಬೆಂಗಳೂರಿಗೆ ಟ್ರೈನ್ ಟಿಕೆಟ್ ಎಷ್ಟಿದೆ? ಆಲ್ಮೋಸ್ಟ್ ಆ ಜನಗಳು ಬಸ್ ಚಾರ್ಜ್ ಅಂತ ಅಂದರೆ ಕಡಿಮೆ, ಲೋ ಪ್ರೈಸ್ ಅಂತಂದರೆ ಅದು ಟ್ರೈನ್ ಆಗಿರ್ತದೆ. ಸೊ ಜನಗಳು ಏನು, ಈಗ ವಿದ್ಯಾರ್ಥಿಗಳು ಟ್ರೈನನ್ನು ಚೂಸ್ ಮಾಡ್ತಾರೆ. Because ಅವ್ರ ಹತ್ರ ಮನಿ ಇಲ್ಲ ಸ್ವಾಮಿ, ಯಾರು ಕೊಡೋರು ಮನಿ? ಪಾಪ ಕಷ್ಟಪಟ್ಟು ಓದ್ತಿರ್ತಾರೆ, ದುಡಿಯಲ್ಲ ಬಿಡಲ್ಲ, ಎಲ್ಲರ ಮ್ಯಾಗೂ ಡಿಪೆಂಡ್ ಆಗಿರ್ತಾರೆ. ಇಪ್ಪತ್ತೆಂಟು ಮೂವತ್ತು ಹಿಂಗಾದರೂ ಇನ್ನೂ ಮದುವೆ ಇಲ್ಲ, ಜೀವನ ಸೆಟ್ಲಿಲ್ಲ.
ಒಂದು ರೂಪಾಯಿ ಕೂಡ ದುಡ್ಡಿರಲ್ಲ ಸ್ನೇಹಿತರೆ. ಸಾಲ ಮಾಡಿಬಿಟ್ಟು ಈಗ ಮೊನ್ನೆ ಬಂದಿರ್ತಾರೆ, ಮೊನ್ನೆ ಫ್ರೀಡಮ್ ಪಾರ್ಕ್ಗೆ ಒಂದು ಸಾವಿರ ಎರಡು ಸಾವಿರನೂ ಸಾಲ ಮಾಡಿಬಿಟ್ಟು ಬಂದಿರ್ತಾರೆ. ನಮ್ಗೆ ಗೊತ್ತು ವಿದ್ಯಾರ್ಥಿಗಳ ಕಷ್ಟ ಏನಂತ ಗೊತ್ತು, ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟಪಡ್ತಾರೆ ಅಂತೇಳಿ ನಮಗೆಲ್ಲ ಗೊತ್ತು ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇರೋದು. ಅಂದರೆ ಎಕ್ಸಾಂಪಲ್ ತೊಗೊಳ್ಳೋಣ, ಇವಾಗ ವಿಜಯಪುರದಿಂದ ಬೆಂಗಳೂರಿಗೆ ಎಷ್ಟು train ticket? Okay, four hundred ಅಂತ ತಿಳ್ಕೊಳ್ಳಿ. ಫೋರ್ ಹಂಡ್ರೆಡ್ ಇದೆ. ಫೋರ್ ಹಂಡ್ರೆಡು ಹೋಗೋ ಮೂ ಫೋರ್ ಹಂಡ್ರೆಡು ಬರುವಾಗ ಫೋರ್ ಹಂಡ್ರೆಡು, ಮತ್ತು ಅಲ್ಲಿ ಎಲ್ಲ ಊಟ ಗೀಟ ಅದೆಲ್ಲ ಕೂಡಿಸಿ ಅದೆಲ್ಲ ಒಂದು ಮಿನಿಮಮ್ ಒಂದು ಒನ್ ತೌಸಂಡ್ ಫೈವ್ ಹಂಡ್ರೆಡಾ? Okay, minimum one thousand five ಹಂಡ್ರೆಡಾ? ಎಲ್ಲರದು one thousand five hundred waste ಆಯ್ತಲ್ಲ ಸ್ವಾಮಿ. ಪಾಪ ಕಷ್ಟಪಟ್ಕೊಂಡು ದುಡ್ಡಿಲ್ಲ ಅಂತಂದ್ರು ಸಾಲ ಗೀಲ ಮಾಡಿಬಿಟ್ಟು ಬಂದಿರ್ತಾರೆ. ಒಂದೊಂದು ಸಾವಿರ ರೂಪಾಯಿಗೆ ಸಾಲ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು, ಬಟ್ ವಿದ್ಯಾರ್ಥಿಗಳ ಕಷ್ಟ ನಮಗೆ ಗೊತ್ತು. ವಿದ್ಯಾರ್ಥಿಗಳು ಒಂದೊಂದು ರೂಪಾಯಿ ಕೂಡ ಸಾಲ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಯಾವ್ದು ಯಾವಕ್ಕೋಸ್ಕರ? ಕೆ ಪಿ ಎಸ್ ಸಿಯಲ್ಲಿ ಇಂಥ ಹಗರಣಗಳಾಗ್ತಿದ್ದಾವೆ ದಿನೇ ದಿನೇ. ಇಂಥ ಎಕ್ಸಾಮ್ಗಳು, ಇಂಥ ಪ್ರತಿಷ್ಠಿತ ಸಂಸ್ಥೆಗಳನ್ನೇ, ಪ್ರತಿಷ್ಠಿತ ಕಾನ್ಸ್ಟಿಟ್ಯೂಷನ್ ಬಾಡಿಗಳೇ ಈ ಥರ ಅನ್ಯಾಯ ಮಾಡ್ತಿದ್ರೆ ಇನ್ನು ಸಣ್ಣ ಸಣ್ಣ ಎಕ್ಸಾಮ್ಗಳು ಹೇಗೆ ಸ್ವಾಮಿ? ಅವುಗಳ ಮೇಲೆ ಹೇಗೆ ಜೀವನ ಮಾಡೋಕ್ಕಾಗುತ್ತೆ? ಅವುಗಳ ಮೇಲೆ ಹೇಗೆ ಟ್ರಸ್ಟ್ ಮಾಡೋಕ್ಕಾಗುತ್ತೆ? ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇಂಥ ಪ್ರತಿಷ್ಠಿತ ಕಾನ್ಸ್ಟಿಟ್ಯೂಷನ್ ಬಾಡಿನೇ ಈ ಥರ ಹಿಂಗೆ ಮಾಡಿದರೆ ಮುಂದೆ ಹೇಗೆ? ಓಕೆ, ಇದರ ನಾವು ಕಷ್ಟಪಟ್ಟು ಹೋರಾಟ ಮಾಡಿದ್ವಿ. ಸೊ ಸ್ಟೂಡೆಂಟ್ಗಳೆಲ್ಲ ಒಕ್ಕಟ್ಟಾಗಿದ್ರಿ. ಕೆಲವೊಂದಿಷ್ಟು ಇನ್ಸ್ಟಿಟ್ಯೂಟ್ಗಳಿಗೂ ಒಂದು ಬಂದಿದ್ದರು, ಕೆಲವೊಂದಿಷ್ಟು ಕೋಚಿಂಗ್ ಸೆಂಟರ್ಗಳನ್ನ ಬಿಟ್ಟರೆ ಸೊ ಆಲ್ಮೋಸ್ಟ್ ಕೆಲವೊಂದಿಷ್ಟು ಕೋಚಿಂಗ್ ಸೆಂಟರ್ಗಳು ಬಂದಿದ್ವು ಅಂತ ಹೇಳ್ಬೋದು. ಕೆಲವೊಂದಿಷ್ಟು ಇನ್ ಇನ್ಸ್ಟಿಟ್ಯೂಟ್ಗಳು ಬಂದಿದ್ದರು. ಯಾರೆಲ್ಲ ಇನ್ಸ್ಟಿಟ್ಯೂಟ್ ಬಂದಿದ್ದರು, ಸೊ ವಿನಯ್ ಜಿ ಬಿ ಅಂತೇಳಿ, ಸೊ ಅವರು ಕೂಡ ಧನ್ಯವಾದಗಳು. ಓಕೆ, ಮತ್ತು ಎಲ್ಲರೂ ಕೂಡ ಬಂದಿದ್ದೀರಿ. ಸೊ ಕರವೇ ನಾರಾಯಣ ಅಧ್ಯಕ್ಷರು ಆಗಿರ್ತಕ್ಕಂಥದ್ದು ನಾರಾಯಣ್ ಗೌಡರ ನೇತೃತ್ವದಲ್ಲಿ ಒಂದು ಭಾರಿ ಪ್ರೊಟೆಸ್ಟನ್ನು ಮಾಡಿದ್ವಿ. ಹಾಗೆ ಕೆ ಎ ಟಿ ತಂಡದ ಅಧ್ಯಕ್ಷರ ಶ್ರೀಕೃಷ್ಣ ಅವರ ಸ ಅವರು ಕೂಡ ಅವರು ಒಳಗಡೆ ಮಾಡ್ತಿದ್ದಾರೆ, ಅಂದರೆ ಕೆ ಎ ಟಿಯಲ್ಲಿ ಕೆ ಎ ಟಿಯಲ್ಲಿ ಹೋರಾಟ ಮಾಡಿದರು. ಸೊ ಅವರು ಕೂಡ ಹೋರಾಟ ಮಾಡಿದರು. ಅವರ ಫಲವಾಗಿ ಈಗ ಇಪ್ಪತ್ತೈದನೇ ತಾರೀಕು, ಫೆಬ್ರವರಿ ಇಪ್ಪತ್ತೈದನೇ ತಾರೀಕುವರೆಗೂ ಅದಕ್ಕೂ ಕೂಡ ನೀವು ಯಾವುದೇ ರೀತಿ ಕೆ ಪಿ ಎಸ್ ಸಿ ಅವರು ಮುಂದೆ ಹೋರಾಟವನ್ನು ಮಾಡಬಾರ್ದು. ಅಲ್ಲ ಅಲ್ಲಲ್ಲ ಸಾರಿ, ಇಪ್ಪತ್ತೈದನೇವರೆಗೂ ಕೆ ಪಿ ಎಸ್ ಸಿ ಅವರು ಯಾವುದೇ ರೀತಿ ನೀವು ಮುಂದಿನ ಕ್ರಮವನ್ನು ಕೈಗೊಳ್ಳಬಾರ್ದು. ಈಗ ಒಂದು ಸತಿ ಕೆ ಎ ಟಿ ಅವರು ತಡೆ ತಡೆಯನ್ನು ಮೀರಿದ್ದೀರ ಇವಾಗ, ಅಂದರೆ ಅವರು ರಿಸಲ್ಟ್ ಬಿಡೋಕ್ಕಿಂತ ಮುಂಚೆ, ನೀವು ರಿಸಲ್ಟ್ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಎಲ್ಲ ತಪ್ಪು ಒಪ್ಪುಗಳನ್ನ ನಮಗೆ ಕೊಡಬೇಕು ಸ್ವಾಮಿ, ನಮಗೆ ಪ್ರಕಟಣೆ ಮಾಡಬೇಕು. ತಪ್ಪು ಒಪ್ಪುಗಳನ್ನ ಏನೇನು ಮಾಡಿದ್ರು ಏನೇನಿಲ್ಲ ಅದನ್ನ ನಮಗೆ ಪ್ರಕಟಣೆ ಕೊಡಬೇಕು. ಅದೇನು ಇಲ್ದಂಗೆ ಹೇಗೆ ನೀವು ರಿಸಲ್ಟನ್ನು ಬಿಟ್ರಿ ಅಂತೇಳಿ ಒಂದು ಕಡೆ ಆಕ್ರೋಶ ಇದೆ. ಸೊ ಇವಾಗ ಇಪ್ಪತ್ತೈದನೇ ತಾರೀಕಿವರೆಗೂ ಗಡುವನ್ನು ಕೊಟ್ಟಿದ್ದಾರೆ. ಸೊ ಇಪ್ಪತ್ತೈದನೇ ತಾರೀಕಿವರೆಗೂ ಶ್ರೀಕೃಷ್ಣ ಅವರ ಸಲುವಾಗಿ, ಸೊ ಅವರ ಪ್ರತಿ ಫಲವಾಗಿ ಇಪ್ಪತ್ತೈದನೇ ತಾರೀಕಿವರೆಗೂ ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿವರೆಗೂ ಇದು ಮತ್ತೆ ಏನೇನು ಟ್ವಿಸ್ಟ್ ಆಗುತ್ತೆ ಅಂತೇಳಿ ನಿಮಗೆ ಹೇಳ್ತಾ ಇರ್ತೀನಿ ಸ್ನೇಹಿತರೆ. ಸೊ ಯಾವುದೇ ರೀತಿ ಅಪ್ಡೇಟ್ಗಳಿಗಾಗಿ, ಕಾಂಪಿಟೇಟಿವ್ ಎಗ್ ಅಪ್ಡೇಟ್ಗಳಿಗಾಗಿ, ಎಕ್ಸಾಮ್ ರಿಲೇಟೆಡ್ ನ್ಯೂಸ್ಗಳಿಗಾಗಿ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.